ನಿನ್ನ ಲಗ್ನ ಮಾಡ್ಕೊಳಕಿತ್ತ ಮೊದಲ ಒಬ್ಬಕ್ಕಿನ ಮೇಲೆ ಪ್ರೀತಿ ಮಾಡಿದ್ದ ಹೇಳಿ ಕತೆ ಮುದಿ ಕೊಟ್ಟು ಒಬ್ಬಕ್ಕಿಂತ ಪ್ರೀತಿ ಮಾಡಿದ್ದ ಯಾವಾಗ ಆಕೆ ಅಂದ್ರೆ ಸತ್ತಳು ಆಕಿನ ಮ್ಯಾಗಿನ ಪ್ರೀತಿಗಾಗಿ ಆಕಿನ ಡೋಗಿ ತಂದಿಟ್ಟನ ಮನ್ಯಾಗ ಅಂತ ನೋಡ್ರಿ ಮುದುಕಿ ಹೇಳ್ದ ಖಾಲಿ ನೀರು ತೊಂಬ ನಾ ಯಾಕೆ ತರಲಿ ಅಲ್ಲಿ ಅದಾಳೆ ಅಲ್ಲ ಕಪಾಟ್ನಂಗೆ ತರ್ತಾಳೆ ಏನ್ರಿ ಯಾರೀ ಯಾರೇ ಕೊಡ್ತೀರಿ ಈಗ ನಾ ಪಗಾರ ತುಂಡು ಬಂದ ಸ್ವಾಮಿನ ನನ್ನ ದುಡ್ಸ್ಗೋರಿ ಇನ್ನೂ ಕೇಳಬೇಕು ಅಂತ ಹಂಬಲಿತ್ತು ಅಂತಂದ್ರೆ ಇನ್ನೊಂದು ಪಂದ್ರ ಹದಿನೈದು ಮಿಂಟಂದು ಹೆಚ್ಚಿಗೆ ಹೇಳ್ರಿ ಅಪ್ಪರತ್ತಿ ಕೊಡೋಂದ್ರೆ ಹೇಳ್ತೀವಿ ನಾವು ತೀತ್ರಿ ನಾಯನ್ ಉಳು ಪುರಾಣಿಕ್ರಂಗೆ ಶಾಸ್ತ್ರಿಗಳ ಮೈ ಮೈ ಉಳಿಸ್ಕೊಳ್ಳಲ್ಲ ನಾವು ತೀತಿಲ್ಲ ಎರಡು ತಾಸು ಪುರಾಣ ಯಾವ ಶಾಸ್ತ್ರನೂ ಹೇಳಲ್ಲ ಯಾವ ಸ್ವಾಮಿನೂ ಹೇಳಲ್ಲ ಏತಿಲ್ಲ ರೀ ಕೇಳಿರಿ ಚೆಂದ ಲಕ್ಷ ಕೊಟ್ಟು ಇರ್ಲಿಲ್ಲ ಕುಂದ್ರಿ ಕುಂದ್ರಿ ಈಗ ಈಗ ಮತ್ತೆ ಗಾದಲೆ ಬಸ್ತಾರೆ ಕುಂದ್ರೆ ಆಯ್ತಮ್ಮ ಸುಮ್ಮ ಕುಂದ್ರಿ ಆಯ್ತು ಇನ್ನೊಂದು ಪಂದ್ರ ಮಿಂಟ್ ಟೈಮ್ ಬತ್ತು ನಮ್ದು ಏನು ರೀ ಕೇಳ್ರಿ ಹೆಂಗ ಪರಮಾತ್ಮವನ್ನು ಮಾತು ಹೇಳ್ತಾನೆ ಪಾರ್ವತಿ ಅವಳಿಗೆ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಯಾಕಿಲ್ಲ ಅಂತ ಅಂತಕೊಂಡು ಪ್ರಶ್ನೆ ಮಾಡಿದ್ರೆ ಸ್ವತಃ ಪರಮಾತ್ಮನ ಹೇಳ್ತಾನೆ ಪಾರ್ವತಿ ಹಿಂದಿನ ಜನ್ಮದೊಳಗೆ ಇವಳಿ ಮಡಿಯಮ್ಮ ಒಂದು ಮಗುವಿನನ್ನು ಕೊಲೆ ಮಾಡಿರ್ತಕ್ಕಂಥ ಪಾಪ ಅದಲ್ಲ ಆ ಕೊಲೆ ಮಾಡಿದ ಪಾಪಕ್ಕಾಗಿ ಈ ಜನ್ಮದೊಳಗಿಂದ ಅವಳಿಗೆ ಮಕ್ಕಳ ಯೋಗ ಇಲ್ಲ ಅಂತಕೊಂಡು ಬ್ರಹ್ಮ ಹಣಿ ಮೇಲೆಯಿಂದ ಬರೆದು ಬಿಟ್ಟಾನ ಏನು ಮಾಡೋಕ್ಕಾಗಲ್ಲ ಹಣಿ ಮೇಲಿಂದ ಬರೆದಿರ್ತಕ್ಕಂಥ ಬ ಎಂತವಿ ಹಣೆ ಬರ ಅಂತಕ್ಕಂಥ ಯಾರಿಂದಲೂ ಕುಣದ ತಪ್ಪಿಸ್ಲಿಕ್ಕಾಗೋಂಗಿಲ್ಲ ನೀ ಸ್ವಾಮಿರು ಶರಣಿನರು ಸಂತನಿರು ಸಂಸಾರಿಯರು ಯಾರಿಗಿರು ಸಾಮಾನ್ಯ ವ್ಯಕ್ತಿಗಿರು ಯಾರಿದ್ರು ಕೂಡ ಅದು ಹಣೆ ಮೇಲೆ ಹಣೆ ಮೆ ಬರ ಅಂತಕ್ಕಂಥ ಇರ್ತದಲ್ಲ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗಿಂದ ಏನು ಪರಮ ಬ್ರಹ್ಮ ಬಂದು ನಮ್ಮ ಹಣಿ ಮೇಲಿಂದ ಬರೆದು ಹೋಗ್ಕೊನಲ್ಲ ಅದನ್ನು ಯಾ ಯಾರಿಂದಲೂ ಕುಣದ ಆಗಂಗಿಲ್ಲ ಹರಿಶ್ಚಂದ್ರ ಮಹಾರಾಜನ ಕ ಗೊತ್ತದ ನಿಮಗೆ ಹರಿಶ್ಚಂದ್ರ ಮಹಾರಾಜ ಏನು ತಪ್ಪಣೆ ನಡೀರಿ ನಿಜ ನಿಜ ಜೀವನದಾಗ ಒಂದು ದಿವಸ ಕೂಡಂದ ಒಂದು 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 ಸೆಕೆಂಡ್ನೂ ಕೂಡ ಅವ ಸುಳ್ಳನ್ನು ಮಾತಾಡಲಿಲ್ಲ ಎಲ್ಲರೂ ಅಲ್ಲ ನಿದ್ದು ಗಂಡು ಕೂಡ ಸುಳ್ಳನ್ನು ಮಾತಾಡಲಿಲ್ಲ ಸತ್ಯಕ್ಕಾಗಿನೇ ಬದುಕದ ಸತ್ಯವನ್ನೇ ಹೇಳ್ದ ಸತ್ಯತನದಿಂದಲೂ ರಾಜ್ಯವನ್ನು ಮಾಡ್ದ ಆದ್ರೆ ಅವ ಎಟ್ಟೇ ಸತ್ಯವಂತನಾಗಿರಲಿ ಎಟ್ಟೇ ರಾಜನಾಗಿರಲಿ ಆದ್ರೆ ಅವನ ಹಳೇ ಬರ ಏನು ಬರೆದಿತ್ತು ಅಂತ ಕಣ ಕೇಳಿದ್ರ ಏನ್ರಿ ತನ್ನನ್ನು ತಾನು ಮಾರ್ಕೋಬೇಕಾಯ್ತು ಹೆಂಡತಿ ಮಗುವಿನನ್ನು ಮಾರಬೇಕಾಯ್ತು ಹೋಗಿ ಸುಡುಗಾಡ್ ಕಾಯ್ಬೇಕಾಯ್ತು ಅವನು ಹಣೆ ಬರೆದಾಗ ಅದು ಬರೆದಿತ್ತು ಯಾಕೆ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪ ಏನು ತಪ್ಪು ಮಾಡ್ಯನ್ರಿ ಇವಾಗ ಗಾಂಧೀಜಿ ಹಣೆ ಬರೆದೊಳಗೆ ಏನು ಬರೆದಿತ್ತು ಇಟ್ಟೆಲ್ಲ ಸ್ವತಂತ್ರಕ್ಕಾಗಿ ಭಾರತ ದೇಶದ ಸ್ವತಂತ್ರಕ್ಕಾಗಿ ಏನೆಲ್ಲ ದುಡ್ದ ಸೇವಾ ಮಾಡ್ದ ಏನು ಎಲ್ಲವನ್ನು ಕೂಡ ಮಾಡ್ದ ಆದರೆ ಅವನ ಹಣೆ ಬರೋ ಎದೆ ಏನು ಬರೆದಿತ್ತು ಗೋಡ್ಸನ ಗುಂಡೇಟಿಗೆ ಅಂತ ಸಾಯೋದು ಬರೆದಿತ್ತು ನೀವೆಲ್ಲ ಕೃಷ್ಣ ದೇವರು ದೇವರು ಹತ್ತಿಕ್ಕೊಂಡಂತೀರಿ ಕೃಷ್ಣನ ಹಣೆ ಬರದೊಳಗೆ ಏನು ಬರೆದಿತ್ತು ಒಬ್ಬ ಬೇಟೆಗಾರನ ಬಾಣದಿಂದ ಸಾಯೋದನ್ನು ಬರೆದಿತ್ತು ಸುಮ್ಮನೆ ನೀವು ಕಲ್ಪನೆ ಮಾಡ್ಕೋತ ಹೋದ್ರ ಇವೆಲ್ಲ ಹಣೆ ಬರ ಅನ್ನತಕ್ಕಂಥದ್ದನ್ನು ಎಂತಿಂದ ಜ್ಞಾನಿಗಳಿಗೊಂದು ಬಿಟ್ಟಿಲ್ಲ ಮಹಾತ್ಮರಿಗೊಂದು ಬಿಟ್ಟಿಲ್ಲ ಏನ್ರಿ ಯಾರಿಗೆ ಬಿಟ್ಟದಂತೀರಿ ನೀವು ಪ್ರಾರಬ್ಧದ ಕರ್ಮ ಇದಕ್ಕೆ ಪ್ರಾರಬ್ಧದ ಕರ್ಮ ಹತ್ತಿಕೊಂಡ ಕರೀತಾವ ಸಂಚಿತ ಕರ್ಮ ಆಗಾಮಿ ಕರ್ಮ ಪ್ರಾರಬ್ಧದ ಕರ್ಮ ಹತ್ತಿ ಮೂರು ಕರ್ಮಗಳದಾವೆ ಈ ಆಗಾಮಿ ಕರ್ಮ ಸಂಚಿತ ಕರ್ಮಗಳನ್ನು ಪೂಜೆ ಪುನಸ್ಕಾರ ದೇವಿ ಕುಂದ್ರಿಸಿ ಸಸಿ ಹಾಕಿ ಏನೋ ಮಾಡಂದ ಈ ಆಗಾಮಿ ಕರ್ಮ ಸಂಚಿತ ಕರ್ಮಗಳನ್ನು ಕಳ್ಕೊಳಕ್ ಬರ್ತದೆ ಇಲ್ಲಿ ಹಣೆಯ ಬದುಕಿನೊಳಗ ನಮ್ಮ ಹಣೆ ಬರ ಅಂತಕ್ಕಂಥದ್ದನ್ನ ಯಾರಿಂದಲೂ ಕೊಡಂದ ಅಂದ ಆಗಂಗಿಲ್ಲ ಅದಕ್ಕಾಗನೇ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳದೊಳಗೆ ಒಂದು ಕಡೆಗಿಂದ ಬ್ರಹ್ಮನು ಬರ್ತಾನೆ ಇನ್ನೊಂದು ಕಡೆಗಿಂದ ಶಿವನು ಕುಡ್ದು ಬರ್ತಾನೆ ಬ್ರಹ್ಮ ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಲೆಕ್ಕ ಹಾಕಿ ಏನ್ರಿ ನಮ್ಮ ಹಣೆ ಬರ ಮೇಲೆ ಇವ ಈ ಹಿಂಗೆ ಹುಟ್ಟಬೇಕು ಹಿಂದೊಂದು ಕಥೆ ಹೇಳಿದ್ದೆ ನಾನು ನಿಮಗೆ ಏನ್ರಿ ಕಾಶಿ ಪಟ್ಟಣದೊಳಗೆ ಅಂದೇಳಿ ಸೌಂಡ್ ಹಿಡುತ್ತಮ್ಮ ಏನ್ರಿ ಕಾಶಿ ಪಟ್ಟಣದೊಳಗೆ ಏನ್ರಿ ರೀ ಈ ಹಣೆ ಬರ ಓದ್ತು ಓದೋದು ಕಲ್ತಿದ್ದನತ್ತು ಏನ್ರಿ ಹಣೆ ಬರ ಅಂತಕ್ಕಂಥ ಓದೋದು ಅದು ಎಲ್ಲರಿಗಿನ್ನೂ ಕೂಡ ಬರೋಂಗಿಲ್ಲ ಹಣೆ ಬರ ಅಂತಕ್ಕಂದ್ರೆ ತಿಳ್ಕೊಳತಕ್ಕಂಥದ್ದು ಹಣೆ ಬರ ಅಂತಕ್ಕಂಥ ಓದ್ತಕ್ಕಂಥದ್ದು ಎಲ್ಲರಿಗೂ ಕುಡ್ದು ಬರೋಂಗಿಲ್ಲ ಒಬ್ಬಮ್ಮ ಅಲ್ಲೊಬ್ಬ ಒಬ್ಬ ಅವ ಏನು ಮಾಡ್ದ ಒಂದು ದಿವಸ ಆ ಕಾಶಿ ಪಟ್ಟಣದ ಒಳಗೆ ನದಿ ದಂಡಿ ಅಂದ ಹೋಗ್ತಿದ್ದ ಅವಾಗೆಲ್ಲ ನದಿಗೆ ತೇಲಿ ಬಿಡ್ತಿದ್ದರು ನೋಡ್ರಿ ಹೆಣಗಳು ಏನ್ರೀ ಈಗೆಲ್ಲ ಅಲ್ಲೊಂದು ಒಂದು ಹರಿಶ್ಚಂದ್ರ ಘಾಟ ತಗೊಂಡೈತಿ ಈಗ ಸತ್ತವ್ರಿಗೆ ಮಣ್ಣು ಮಾಡಕ್ಕೆ ಬೇರೆ ಸುಡಾಕಿ ಅಂದರೆ ಬೇರೆ ಹಿಂಗೆಲ್ಲ ಮಾಡ್ತಿರ್ತಾರೆ ಆವಾಗ ನೀರಾಗಿಂದ ಹರಿಬಿಡ್ತಿದ್ರು ಅವ ಪಾಪ ನದಿ ದಂಡಿ ಮ್ಯಾಗೆ ಹೋಗುವಾಗ ಒಂದು ತಲೆ ಡೋಗಿ ಸಿಕ್ತು ಬುರುಡೆ ನೀವು ಡೋಗಿ ಡೋಗಿ ಸಿಕ್ತು ಪಾಪ ಡೋಗಿ ಕೈಯಾಗಿ ತೊಗೊಂಡ ಕೈಯಾಗಿ ತೊಗೊಂಡು ನೋಡ್ದೆ ಕತ್ತ ಅದನ್ನು ಓದ್ಲಾಗ ಅವನಿಗೆ ಒಬ್ಬನಿಗೆ ಬರ್ತಿತ್ತು ಅಲ್ಲಿ ಓದಾಕ ಓದಾಕತ್ತ ಅದರೊಳಗೆ ಏನು ಬರ್ದಿತ್ತು ಹಣಿ ಮೇಲೆ ಬಡತನ ಮನೆ ತಂದೊಳಗೆಂದು ಹುಟ್ಟಬೇಕು ನೋಡಿ ಅದ್ರ ಮೇಲೆ ಬರ್ದಿದ್ದು ಹೇಳ್ತೀನಿ ನಾನು ನಿಮ್ಗೆ ಅದ್ರ ಮೇಲೆ ಏನು ಬರ್ದನ ಬಡತನ ಮನೆ ತಂದೊಳಗಿಂದ ಹುಟ್ಟಬೇಕು ಏನು ರೀ ಕಷ್ಟದ ಜೀವನ ಅಂದರೆ ಕಳಿಬೇಕು ರೋಗದಿಂದ ನರಳಬೇಕು ನರಳಿ ನರಳಿಯಿಂದ ಸಾಯಬೇಕು ಸತ್ತು ಬಳಕು ಇನ್ನೂ ಇದ್ರ ಕರ್ಮ ಮುಗುದಿಲ್ಲ ಅಂತ ಬರ್ದಿತ್ತ ಅರ್ಥ ಆಯ್ತಾನೆ ನಿಮಗೆ ಹಣಿ ಬರೋ ನೋಡ್ರಿ ಅಂದರೆ ಹಿಂದಿನ ಜನ್ಮದ ಮೇಲೆ ಹೆಂಗೆ ಬರ್ತದ ಏನದು ಬರ್ತಿತ್ತು ಅದ್ರ ಮ್ಯಾಲ ಬಡತನ ಮನೆ ತಂದಾಗ ಹುಟ್ಟಬೇಕು ಕಷ್ಟದ ಜೀವನ ಕಳಿಬೇಕು ರೋಗದಿಂದ ನರಳಬೇಕು ನರಳಿ ನರಳಿ ಸಾಯಬೇಕು ಸತ್ತು ಬಳಕು ಇದ್ರ ದಿನ ಕರ್ಮ ಮುಗುದಿಲ್ಲ ಇನ್ನು ಮುಂದಾದ ಆತು ಬರ್ದಿತ್ತ ಇವ ಅಂದ ಇದು ಸಾತ್ ಬಳಕೆ ಏನಿರ್ತದಿದು ನೋಡ್ಬೇಕತ್ತು ಕೂಡ ಅದು ಡೋಗಿ ತಗೊಂಡು ಮನೆಗೆ ಬಂದ ಯಾವಾಗಿಂದ ಡೋಗಿ ತಗೊಂಡು ಮನೆಗೆ ಬಂದ ಮನೆಗೆ ಬಂದ ಅವಾಗೆಲ್ಲ ಮನೆಗೆ ಗಾಡೇಗೆ ಕಪ್ಪಾಟಿರ್ತಿತ್ತು ನೋಡ್ರಿ ಈಗೆಲ್ಲ ಸಪ್ರೇಟ್ ಅಲಮಾರಿ ಅದು ಇದು ಬಂದಾವ ಅವಾಗ ಮನೆಗೆ ಕಪಾಟ ಪಾಪ ಮನೆಗಿಂದ ಒಂದು ಒಂದು ಗಂಗಾಳ ತಗೊಂಡ ತಗೊಂಡು ಆ ಡೋಗಿ ಗಂಗಳದಾಗ ಇಟ್ಟು ಆ ಕಪಾಟನಾಗ ಇಟ್ಟು ಕೀಲಿ ಹಾಕದ ಅಂದ್ರೆ ಮುಂದೆ ಏನದ ನೋಡ್ಬೇಕತ್ತು ಯಾವಾಗಿಂದ ದಿನ ಬರವ ಆ ಹಗಲತ್ತೆಲ್ಲ ಜ್ಯೋತಿಷ್ಯ ಹೇಳಿ ಬರಮ್ಮ ಸಾಯಂಕಾಲ ಬರಮ್ಮ ಅದು ಕಪಾಟ ಅಟ್ಟೆ ತೆಗ್ಯಮ್ಮ ತಟ್ಟೆ ಹೀಗೆ ತೆಗೆದು ನೋಡಮ್ಮ ಎಂದ್ರೆ ಏನಾಗ್ಯದ ಏನಿಲ್ಲ ನೋಡ್ಬೇಕಲ್ಲ ಏನಿಲ್ಲ ನೋಡಮ್ಮ ಮತ್ತು ಬಾಗಿಲು ಮುಚ್ಚವ ಕೀಲಿ ಹಾಕುವ ಇದು ಕಮ್ಮಿತ್ ಕಮ್ಮಿ ತಿಂಗಳು ತಾನೆ ಹೀಗೆ ನಡೀತು ಮುಂಜಾನೆ ಬರವ ಕಪಾಟ ಬಾಗಿಲು ತೆಗ್ಯವ ಮತ್ತು ಮುಚ್ಚವ ಮತ್ತು ಸಂಜೆಗೆ ಬರವ ತೆಗ್ಯವ ನೋಡಮ್ಮ ಮುಚ್ಚಮ್ಮ ಈಗೀಗ ಅವನ ಹೆಣತಿ ಸಮಸ್ಯೆ ಬತ್ತು ಮಗಳು ಮನೆಗೆ ಒಂದು ಮದಕೆತ್ತು ಆ ಏನು ಏನ ತಂಗ್ಯಂದ ನನ್ನ ಗಂಡ ಇದನ್ನು ಏನು ಇಟ್ಟಾನೆ ಏನಿಲ್ಲ ನಾನು ಇಟ್ಟೆ ಬಾಗಿಲು ತೆಗಿತಾನೆ ಅಟ್ಟೆ ನೋಡ್ತಾನೆ ಮುಸ್ತಾನ ಐ ನನ್ನ ಮುಂದೆ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ ಇದು ಒಂದು ಹೇಳಿ ಹೇಳಿಲ್ಲ ನನಗೆ ಆ ತಳ್ಳ ಅವಾಗ ಅದು ಮುದಕ್ಕೆ ಐ ತಂಗಿ ಒಮ್ಮೆ ಸಂಸೆ ಬಂದ ಬಳಕೆ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕು ಹ್ಯಾಂಗೆ ಮಾಡ್ಕೊಳ್ಳೋ ಸಂಸೆ ನಿವಾರಣೆ ಅವಾಗ ಅವಾಗಾಕಿ ಅಂದ್ಲು ಸಮಸ್ಯೆ ಹ್ಯಾಂಗೆ ನಿವಾರಣೆ ಮಾಡ್ಕೊಳನ ತೊಂದರೆ ಅದನ್ನು ಆ ಕೀಲಿ ತೆಗೆದು ನೋಡು ಕೀಲಿ ನೀಲ್ ನನ್ನ ಬಲ್ಲಿ ಮಳೆ ಬರ್ಕತ್ತೇನು ರೀ ಹಾಂ ಏನ್ರಿ ಅದನ್ನು ಕೀಲಿ ಕೀಲಿ ಅಂದ ಹೆಂಗೆ ತೆಗೆದು ನೋಡೋದು ನನ್ನ ಬಳಿ ಕೀಲಿ ಕೈಗಳಿಲ್ಲ ಇದು ಮುದುಕಿ ಎಲ್ಲಿದು ಗೋಳೆ ಮಾಡಿತ್ತು ಈಸ್ ಗೋಳೆ ಮಾಡಿತ್ತು ಬಲಿ ಹಂಗೆ ಅದು ತೊಗೊಂಡು ಬಂದು ಕೊಡ್ತಿದ್ರೆ ಯಾವ್ದು ಹತ್ತದ ನೋಡತ್ತೆ ಕೊಡೋದು ಯಾವಾಗ ಹತ್ತದ ನೋಡತ್ತೆ ಕೂಡ ಅದ್ರಾಗ ಹಿಂಗೆಲ್ಲ ಕೂಡಿ ತೆಗ್ಯದ್ರಾಗ ಒಂದು ಕೀಲಿ ಹತ್ತೆ ಬಿಡ್ತು ಕಪಾಡು ತೆಗೀತು ಯಾವಾಗ ಕಪಾಡು ತೆಗೀತು ನಿಮ್ಗೊಂದು ಮಾತು ಹೇಳ್ತೀನಿ ಯಾವ ತೊಗೊಂಡು ಚೀರ್ಲಿಕ್ಕೆ ಯಾಕೆ ಹತ್ತಂಗೆ ಏನದ ಅಯ್ಯಕ ಇದ್ರೆ ಏನೂ ಇಲ್ಲ ಯಾವೋ ಒಂದು ತಲೆ ಡೋಗ್ಯದ ಅಂದ್ಲು ಈಗ ಅನ್ಲೂ ಅಯ್ಯೋ ನನಗೆ ಗೊತ್ತಿತ್ತೆವ ಹಿಂಗೆ ತಂದ್ಲು ಮುದುಕಿ ಈಗ ಏನು ಗೊತ್ತಿದ್ದವ್ರಂಗೆ ಆಯ್ ಇದು ಯಾರ್ದು ಇದು ಡೋಗಿಯರು ಯಾರು ಯಾರು ತಂದಿಟ್ಟು ನನಗೆ ಅಂಡ ಯಾಕೆ ಹಿಂಗೆ ತಂದಿಟ್ಟ ಅನ್ನೋ ತಗೊಂಡು ಅಯ್ಯೋ ತಂಗಿ ಅದೇನು ಕೇಳ್ತೇವೋ ನನ್ನ ಬಾಯಲೇನು ಕೇಳ್ತಿ ಬಿಡಿ ಅವ ಇರಲಿ ಅದ್ರ ದೊಡ್ಡ ಕಥೆ ಅದ ಅನ್ಲಿಕ್ಕೆ ಮುದುಕಿ ದೊಡ್ಡ ಕಥೆ ಏನದ ಅಂದ್ಲು ನೋಡಿ ಸುಮ್ಮ ಸುಮ್ಮನೆ ಹುಟ್ಟಿಸ್ಲಗತ್ತದ ಮುದುಕಿದು ದೊಡ್ಡ ಕಥೆ ಏನದ ಅಯ್ಯು ಬ್ಯಾಡವ ಮತ್ತು ನಾ ಎಲ್ಲಿ ಇದು ಮಾಡಲಿ ಇಲ್ಲ ಏನದ ಹೇಳರಿ ಹೇಳು ಏನದ ಹೇಳರಿ ಹೇಳು ಅಯ್ಯ ಏನು ಕೇಳತ್ತೇವಾ ನಿನ್ನ ಲಗ್ನ ಮಾಡ್ಕೊಳಕ್ಕೆ ಮೊದಲ ಒಬ್ಬಕ್ಕಿನ ಮ್ಯಾಲೆ ಪ್ರೀತಿ ಮಾಡಿದ್ದ ಕೇಳ್ರಿ ಕತೆ ಮುದಿ ಹುಟ್ಟಿಸ್ತು ಒಬ್ಬಕ್ಕಿನ ಪ್ರೀತಿ ಮಾಡಿದ್ದ ಆಕೆ ಅಂದ್ರೆ ಸತ್ತಳು ಆಕಿನ ಮ್ಯಾಗಿನ ಪ್ರೀತಿಗಾಗಿ ಆಕಿನ ಡೋಗಿ ತಂದಿಟ್ಟನ ಮನ್ಯಾಗ ಅಂತ ನೋಡ್ರಿ ಮುದುಕಿ ಹೇಳ್ತೀನಿ ಹೆಣ್ಮಕ್ಳಿಗೆ ಏನೋ ಇನ್ನೂ ಅಂದ್ರೆ ತಾಳಬೋದು ನಾದಿಂದ ಏನಂದ್ರೆ ತಾಳ್ಬೋದು ಸೌತೆ ಇರತ್ತಂದ್ರೆ ತಾಳ್ತಾರೀ ಏಸ್ ಕಾಲು ಕೊಂಡ್ಕೊಂಡು ತಾಳಂಗಿಲ್ಲ ಯಾವಾಗ ನಾ ಇರ್ಲಿಕ್ಕಾಗಿನೇ ಅಕ್ಕಿನ ಮ್ಯಾಗಿನ ಪ್ರೀತಿ ತಂದು ಆಕಿನ ಡೋಗಿ ಹಿಟ್ಟನ್ನೋದು ಇದಕ್ಕೆ ಯಾಕೆ ನಾವು ಬಿಟ್ಟೇನ ತಂದು ಹಾಕಿ ಕುಟ್ಟು ತಾಯ್ತಿದ್ದವು ಏನ್ರಿ ಡೋಗಿ ಒಳ್ಳಾಗ ಹಾಕಿ ಕುಟ್ಟಿ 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 ಈ ಹಿಟ್ಟು ಹಿಟ್ಟು ಸೋಸೋದಕ್ಕೆ ಏನಂತೀರಿ ನೀವು ಚಾಣಿ ಚಾಣ್ಯಾಗ ಸೋಸಿ ಅವ ಬರೋದ್ರಾಗಿಂದ ಪುಡಿ ಒಯ್ದು ಒಳಗೆ ಕೀಲಿ ಹಾಕಲ್ಲ ಮತ್ತು ಅವ ದಿನ ಬರೋಂಗೆ ಮಂದ ನೋಡ್ತಾನೆ ಕಪಾಡ್ ತಗೋದ್ ಬರೀ ಹಿಟ್ಟಿತ್ತಲ್ಲಿ ಡೋಗಿ ಇದ್ದಿದ್ದಿಲ್ಲ ಇವ ಅಂದ ಏನ ಖಾಲಿ ನೀರು ತೊಗೊಂಬ ನಾ ಯಾಕೆ ತರಲಿ ಅಲ್ಲಿ ಎದೋಳಲ್ಲ ಕಪಾಟ್ನಾಗ ತರ್ತಾಳೆ ಏನು ರೀ ನಾ ಯಾಕೆ ತರಲಿ ಕಪಾಟ್ನಾಗ ಅದಳ ತರ್ತಾಳೆ ಅಲ್ಲಾರ ಕಪಾಟ್ನಾಗ ತಿಮ್ಮ ಅಲ್ಲ ಮತ್ತು ದಿನ ನೀನೇ ಕುಡ್ತಿದ್ದಿ ಇನ್ನು ಮುಂದೆ ನಾ ಕೊಡಂಗಿಲ್ಲ ಅಲ್ಲಿ ಎದೋಳಲ್ಲ ಕಪಾಟ್ನಾಗ ಯಾಕ ಏನಾಗಿಂದ ನಿನಗ ನನಗೆ ಏನು ಕೇಳಬಂಡಿ ಏನು ಕೇಳಿದ್ರು ಕಪಾಟ್ನಾಗ ಕೇಳು ತಂದು ಹೇಳ್ತಿಯ ಹೇಳ್ತೀನಿ ಮನ್ಯಾಗ ಕಿರಿಕಿರಿ ಹತ್ತದ ಕಪಾಡ್ ತೆಗೆದು ನೋಡ್ದ ಏನಾಗಿ ಈ ಇದು ಇದು ಹಿಂಗ್ಯಾಕಾಗ್ಯದ ಹಾಂ ಮತ್ತು ನನಗೆ ಹೇಳಾರ್ದು ಯಾಕಿನ ಮ್ಯಾಮ್ ಪ್ರೀತಿ ಇದೀನಿ ತಂದು ನನ್ನ ಮನೆಗೆ ಇಟ್ಟರೆಕು ಬಿಟ್ಟೆ ನನ್ನ ಕುಟ್ಟಿ ಪುಡಿ ಮಾಡಿ ಎತ್ತಿ ಕೊಡೋದು ಅವಾಗ್ಯಾವ ಸಿಟ್ಟಿ ಬರಲಿಲ್ಲ ನಗಲಕ್ಕನತ್ತ ಬಡತನ ಮನೆಗೆ ಹುಟ್ಟಬೇಕು ಕಷ್ಟ ಜೀವನ ಕಳಿಬೇಕು ಏನು ರೀ ರೋಗದಿಂದ ನರಳಬೇಕು ನರಳಿ ನರಳೆ ಸಾಯಬೇಕು ಸಾಯ್ಬೇಕು ಸತ್ತೊಳಗು ಕೂಡ ಇದ್ರ ಮುಗುದಿಲ್ಲ ಇನ್ನು ಐತಿ ಎತ್ತಿಕೊಡಂದು ನನ್ನ ಹೆಂಡತಿ ಕೈಯಾಗೆ ಕುಟ್ಟು ಪುಡಿ ಆಗೋದು ಅದ್ರ ಮ್ಯಾಲೆ ಹಣೆ ಬರ ಯಾರಿಂದಲೂ ಕೂಡ ತಪ್ಸೋಕ್ಕಾಗಂಗಿಲ್ಲ ರೀ ಒಂದು ಕಡೆಗೆ ಬ್ರಹ್ಮ ಬರ್ದು ಬಂದು ನಮ್ಮ ಹಣೆ ಬರ ಬರೀತಾನ ಇನ್ನೊಂದು ಕಡೆಗಿಂದು ಭಗವಂತ ಬಂದು ದರ್ಶನವನ್ನು ಕೊಡ್ತಾನೆ ಯಾವಾಗಿಂದ ಪರಮಾತ್ಮ ಬಂದು ಏನಂತ ದರ್ಶನ ಕೊಡ್ತಾನ ಏನ್ರಿ ಏನಂತ ದರ್ಶನ ಕೊಡ್ತಾನಂದರೆ ಯಾವಾಗ ಬಂದು ನನ್ನ ದರ್ಶನ ಕೊಟ್ಟಾಗ ನಾವು ತಾಯಿ ಗರ್ಭದೊಳಗಿರ್ತಕ್ಕಂಥ ಎಂಟು ತಿಂಗಳ ಕೂಸ ಭಗವಂತನ ಪಾದ ಮುಟ್ಟೆಯನ್ನು ಮಾಡಿ ಬರ್ತದೆ ಆಣಿ ಮಾಡ್ತದೆ ಹೇ ಪರಮಾತ್ಮ ಏನ್ರಿ ನಾವೆಲ್ಲ ಇದು ಕೇವಲ ಒಂದೇ ಒಬ್ಬನ ಮಗನೇ ಅತ್ತಲ್ಲ ನಾವು ನೀವೆಲ್ಲ ಏನು ಕುಂತೀವಲ್ಲ ಎಲ್ಲರೂ ಕೂಡ ಭಗವಂತನ ಪಾದ ಮುಟ್ಟಿ ನಾವೆಲ್ಲರೂ ಕೂಡ ಆಣೆ ಮಾಡಿ ಬಂದಿರ್ತಕ್ಕಂತವ್ರು ಮಳೆ ನಿಂತದ್ರೀ ಏನ್ರಿ ಹೇಳ ಮುಗಿಸಲ್ರಿ ಯಾಕಂದ್ರೆ ಇಲ್ಲಿ ಹಿಂದೆ ಗಂಗಾಳ ಡಾಂಡ್ ನೆಲಕ್ಕಾವ ನೀವು ಕೇಳೋರ್ಕಿಂತ ಈಚೆಗಡೆ ಹಿಂದಿನವ್ರದ್ದು ಗದ್ದಲು ಬಾಳದು ಏನ್ರಿ ಇದು ಇಂದು ಏಟ್ ಹೇಳಿ ಬಿಡ್ತೀನಿ ತೋರಿ ನಂದು ಟೈಮ್ ಆಗೈತಿ ಏನ್ರಿ ಇಲ್ಲಿ ನಾವು ಭಗವಂತನಿಗಿಂದ ಒಂದು ಕಡೆಗೆ ಬ್ರಹ್ಮ ಹಣೆ ಬರತಕ್ಕ ಬರದ್ ಹೋಗ್ಕಾನ ಇನ್ನೊಂದು ಕಡೆಗಿಂದ ಭಗವಂತ ನಮಗೆ ದರ್ಶನವನ್ನು ಕೊಡ್ತಾನ ಏನಂತ ಕೊಡ್ತಾನ ನಾವು ಏನಂತ ಮಾತು ಕೊಡ್ತೀವಿ ಅಂತಕೊಂಡು ಕೇಳಿದ್ರ ಹೇ ಪರಮಾತ್ಮ ಎಲ್ಲ ಜೀವಿಗಳಿಂದ ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ ಏನ್ರಿ ಎಲ್ಲ ಜೀವಿಗಳನ್ನು ಜೀವನ ಕಳದಂಗೆ ನಾನು ಕಳೆಯಂಗಿಲ್ಲ ನಾನು ಈ ಭೂಮಿಗೆಂದ ಹೋಗಿ ನಾನು ಏನು ಮಾಡ್ತೀನಿ ಅಂತಕೊಂಡು ಕೇಳಿದ್ರೆ ನಿನ್ನ ಆರಾಧನೆ ಮಾಡ್ತೀನಿ ನಿನ್ನ ಧ್ಯಾನ ಮಾಡ್ತೀನಿ ನಿನ್ನ ನಾಮಸ್ಮರಣೆ ಮಾಡ್ತೀನಿ ದಾನ ಧರ್ಮಾದಿಗಳನ್ನು ಮಾಡ್ತೀನಿ ನಾ ಈ ಭೂಮಿಗೆಂದ ಹೋಗಿ ನನ್ನ ಸಗಲ ಇಂದ್ರಿಗಳನ್ನು ನನ್ನ ಮುಷ್ಟಿ ಒಳಗೆಂದಾಗ ಇಟ್ಟುಕೊಂಡು ನಾನು ಪುಣ್ಯದ ಕಾರ್ಯ ಮಾಡಿ ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ ಇದು ಸತ್ಯ ಇದು ಸತ್ಯ ಇದು ಸತ್ಯ ಎತ್ತಿಕೊಂಡು ನಾನು ಮಾಡಿ ಬಂದಿರ್ತೀವಿ ಪುಣ್ಯಾತ್ಮರೇ ಅದಕ್ಕಾಗಿಯೇ ಅಟ್ಟೆಲ್ಲ ಆಣಿ ಮಾಡಿ ನಾವು ಭೂಮಿಗೆ ಬಂದ ಬಳಕ ನಾವು ಅದನ್ನು ಮಾಡಬೇಕಾಗಿದೆ ನಮ್ಮ ಕರ್ತವ್ಯ ಅದನ್ನು ನಾವು ಮಾಡಂಗೆಲ್ಲ ಇಲ್ಲಿ ಮಹಾದೇವಿ ತನ್ನ ಎಲ್ಲ ಇಂದ್ರಿಯನ್ನು ತನ್ನ ಮುಷ್ಟಿ ಒಳಗೆ ಇಟ್ಟುಕೊಂಡು ಆಟಗಳನ್ನು ಆಡ್ತಾಳತ್ತಿಕೊಂಡು ಅನ್ನುವಂಥ ಮಾತು ಇವತ್ತಿನ ದಿವಸದಿಂದ ಬರ್ತದೆ ನಾಳೆಗೆ ಏನು ಬರ್ತೈತಿತ್ತು ಅನ್ನೋದನ್ನು ನಾಳಿನ ದಿವಸದಿಂದ ನಾವು ನೀವೆಲ್ಲರೂ ಕೂಡ ನೋಡೋಣ